ಅಸೋಸಿಯೇಷನ್ ಆಫ್ ಅಲಿಯನ್ಸ್ ಸಂಸ್ಥೆ ಇಂಟರ್ನ್ಯಾಷನಲ್ ಜಿಲ್ಲೆ ಮಂಡ್ಯ ಆಯೋಜಿಸಿದ್ದ ವಿಶ್ವ ರಕ್ತದಾನಿಗಳ ದಿನ ಎರಡು ಸಾವಿರದ ಇಪ್ಪತ್ತೈದು ಮತ್ತು ನಿರಂತರ ರಕ್ತದಾನಿಗಳಿಗೆ ಅಭಿನಂದನೆ ಸ್ವಯಂ ಪ್ರೇರಿತ ರಕ್ತದಾನ ಅಭಿಯಾನವು ನಗರದಲ್ಲಿರುವ ಮಿಮ್ಸ್ ರಕ್ತನಿಧಿ ಕೇಂದ್ರದಲ್ಲಿ ಜರುಗಿತು. ಅಭಿಯಾನಕ್ಕೆ ಅಸೋಸಿಯೇಷನ್ ಆಫ್ ಅಲಿಯನ್ಸ್ ಸಂಸ್ಥೆ ಇಂಟರ್ನ್ಯಾಷನಲ್ ಜಿಲ್ಲಾ ರಾಜ್ಯಪಾಲ ಮಾದೇಗೌಡ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಕೋಟಿ ಕೋಟಿ ಹಣವಿದ್ದರೂ ಒಂದು ಯೂನಿಟ್ ರಕ್ತದಿಂದ ಮಾತ್ರ ನಾಲ್ಕು ಮಂದಿ ಜೀವ ಉಳಿಸಲು ಸಾಧ್ಯ ಎಂದು ತಿಳಿಸಿದರು. ಬಳಿಕ ಮಾತನಾಡಿದ ಅಲಯನ್ಸ್ ಸಂಸ್ಥೆ ಸೌತ್ ಮಲ್ಟಿಪಲ್ ಕೌನ್ಸಿಲ್ ಅಧ್ಯಕ್ಷ ಕೆಟಿ ಹನುಮಂತು, ನಿರಂತರ ರಕ್ತದಾನ ಮಾಡುವವರನ್ನು ವಿಶ್ವಮಾನವರು ಎಂದರೂ ತಪ್ಪಾಗದು. ನಾಲ್ಕು ಮಂದಿ ಜೀವ ಉಳಿಸುವ ಸುಕಾರ್ಯದಲ್ಲಿ ಮಾನವೀಯತೆ ಮೆರೆಯುತ್ತಾರೆ ಎಂದರು. ಇತ್ತೀಚಿನ ದಿನಗಳಲ್ಲಿ ಹೊಸ ಹೊಸ ರಕ್ತದಾನಿಗಳು ಸೃಷ್ಟಿಯಾಗಬೇಕಿದೆ. ಇಂತಹ ರಕ್ತದಾನ ಅಭಿಯಾನದಿಂದ ಮಾತ್ರ ಹೆಚ್ಚು ರಕ್ತ ಸಂಗ್ರಹಿಸಲು ಸಾಧ್ಯ. ನಿರಂತರ ರಕ್ತದಾನ ಮಾಡುವವರೇ ನಿಜವಾದ ದೈವಿಶಕ್ತರು, ವಿಶ್ವಮಾನವರು ಎಂದು ಬಣ್ಣಿಸಿದರು.
ವಿಶ್ವ ರಕ್ತದಾನಿಗಳ ದಿನ. ಪ್ರತಿ ವರ್ಷ ಜೂನ್ ಹದಿನಾಲ್ಕನೇ ತಾರೀಕು ವಿಶ್ವ ರಕ್ತದಾನಿಗಳ ದಿನವನ್ನು ಮಾಡಬೇಕು ಅಂತೇಳಿ ನಮ್ಮ ವಿಶ್ವ ಆರೋಗ್ಯ ಸಂಸ್ಥೆ ಕರೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಈ ದಿನದ ಮಹತ್ವ ಏನಪ್ಪ ಅಂತಂದರೆ, ಈ ಜಗತ್ತಿನಲ್ಲಿ ಪ್ರಪ್ರಥಮ ಬಾರಿಗೆ ರಕ್ತದ ಗುಂಪುಗಳ ವರ್ಗೀಕರಣವನ್ನು ಕಂಡುಹಿಡಿದಂಥ ಮಹಾತ್ಮ ಕಾರ್ಲ್ ಲ್ಯಾಂಡ್ಸ್ಟೈನರ್ ಅಂತೇಳಿ ಅವರು ಆಸ್ಟ್ರಿಯಾ ದೇಶದ ಒಬ್ಬ ವೈದ್ಯ ಹಾಗೂ ವಿಜ್ಞಾನಿ. ಅವರು ಪ್ರಥಮವಾಗಿ ಈ ಒಂದು ರಕ್ತದ ಏನು ನಾವು A B C A B O ಅಂತೇಳಿ ರಕ್ತದ ಗ್ರೂಪ್ಗಳಿದ್ದಾವೆ, ಆ ಗುಂಪುಗಳನ್ನು ಕಂಡುಹಿಡಿದಂಥ ಮಹಾನ್ ಮಹಾತ್ಮ. ಅವರಿಗೆ ಇದಕ್ಕೆ ನೋಬೆಲ್ ಪ್ರಶಸ್ತಿ ಕೂಡ ಬಂತು. ಹಾಗಾಗಿ ಅವರು ಹುಟ್ಟಿದ್ದು ಜೂನ್ ಹದಿನಾಲ್ಕನೇ ತಾರೀಕು. ಆ ದಿನವನ್ನೇ ನಾವು ವಿಶ್ವ ರಕ್ತದಾನಿಗಳ ದಿನವನ್ನಾಗಿ ಮಾಡಬೇಕು ಅನ್ನುವಂಥ ಕರೆಯನ್ನು ಕೊಟ್ಟು ಇವತ್ತು ಅವರ ಜನ್ಮದಿನದ ಅಂಗವಾಗಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಮತ್ತು ಎಲ್ಲಕ್ಕೂ ಕೂಡ ಒಂದೊಂದು ದಿವಸ ಇದ್ದರೆ ನಮ್ಮ ರಕ್ತದಾನಿಗಳಿಗೆ ಎರಡು ದಿನ. ನಮ್ಮ ಭಾರತ ದೇಶದಲ್ಲೂ ರಾಷ್ಟ್ರೀಯ ರಕ್ತದಾನ ದಿನ ಅಂತೇಳಿ ಅಕ್ಟೋಬರ್ ಒಂದನೇ ತಾರೀಕು ಮಾಡ್ತೀವಿ. ಮತ್ತೆ ಎರಡು, ಯಾಕೆ ಅಂತಂದರೆ ರಕ್ತದಾನದ ಮಹತ್ವ ಅಷ್ಟಿದೆ. ಇತ್ತೀಚಿನ ದಿನಮಾನಗಳಲ್ಲಂತೂ ರಕ್ತ ಅಂತೂ ಅತಿ ಅವಶ್ಯಕವಾಗಿ ಬೇಕಾಗಿರ್ತಕ್ಕಂಥದ್ದು ಒಂದು ಜೀವ ರಕ್ಷಕ ರಕ್ತ. ಹಾಗಾಗಿ ನಮ್ಮ ಭಾರತದಲ್ಲಿ ಜೋಲಿ ಅಂತೇಳಿ, ಜೆ ಜಿ ಜೋಲಿ ಅಂತೇಳಿ ಅವರು ಈ ರಕ್ತ ಪೂರ್ಣದ ಪಿತಾಮಹ. ನಮ್ಮ ಭಾರತ ದೇಶದಲ್ಲಿ ಪ್ರಥಮವಾಗಿ ಒಂದು ರಕ್ತ ಪೂರ್ಣವನ್ನು ಪ್ರಾರಂಭ ಮಾಡಿದವರು ನಮ್ಮ ಜೆ ಜಿ ಜೋಲಿ ಅಂತೇಳಿ. ಅವರ ಜನ್ಮದಿನದ ಅಂಗವಾಗಿ ಅಕ್ಟೋಬರ್ ಒಂದನೇ ತಾರೀಕು ರಾಷ್ಟ್ರೀಯ ರಕ್ತದಾನ ಅಂತೇಳಿ ಆಚರಣೆ ಮಾಡ್ತೀವಿ. ಇದು ಏನೇ ಆಗಲಿ, ಆದರೂ ನಮ್ಮ ರಕ್ತದಾನಿಗಳಿದ್ದಾರಲ್ಲ, ನಾನಂತೂ ರಕ್ತದಾನಿಗಳನ್ನು ವಿಶ್ವಮಾನವರು ಅಂತ ಹೇಳ್ತೀನಿ. ಯಾಕೆ ಅಂತಂದರೆ ಆ ರಕ್ತದಾನಿಗಳನ್ನು ವಿಶ್ವಮಾನವರು ಅಂತ ಹೇಳಿದ್ರೆ ತಪ್ಪಾಗಲಾರ್ದು.
ಪ್ರತಿ ವರ್ಷ ಕೋಟ್ಯಾಂತರ ಜನರ ಜೀವನ ಉಳಿಸ್ತಾರೆ ಅವರು. ಹಾಗಾಗಿ ಅವರು ವಿಶ್ವಮಾನವರಾಗೋದಿಲ್ವಾ ಅಲ್ವಾ? ಏಕೆಂತಂದ್ರೆ ಒಬ್ಬೊಬ್ಬ ನಾನು ಇವು ದಾಖಲೆಗಳನ್ನು ತೆಗೆದು ನೋಡಿದ್ರೆ ನಮ್ಮ ದೇಶದಲ್ಲೇ ಇನ್ನೂರೈವತ್ತು ಮುನ್ನೂರು ಬಾರಿ ರಕ್ತದಾನ ಮಾಡಿರ್ತಕ್ಕಂಥ ಮಹನೀಯರಿದ್ದಾರೆ.
ಇದೇ ಸಂದರ್ಭದಲ್ಲಿ ಅರವತ್ತಕ್ಕೂ ಹೆಚ್ಚು ಬಾರಿ ಸ್ವಯಂ ಪ್ರೇರಣೆಯಿಂದ ರಕ್ತದಾನ ಮಾಡಿರುವ ಎಚ್ಸಿ ಅನಿಲ್ ಕುಮಾರ್, ಟಿಎನ್ ರಕ್ಷಿತ್ ರಾಜ್, ಸಂತೆಕಸಲಗೆರೆ ಬಸವರಾಜು, ಕೆಎನ್ ಮನು, ಶಿವಮಲ್ಲು, ಅವಿನಾಶ್, ರಮ್ಯಾ, ಬಂದೇಶ್, ವೆಂಕಟೇಶ್ ಇವರನ್ನು ಗಣ್ಯರು ಅಭಿನಂದಿಸಿದರು. ಬಳಿಕ ರಕ್ತದಾನ ಅಭಿಯಾನದಲ್ಲಿ ಹಲವು ಮಂದಿ ರಕ್ತದಾನ ಮಾಡಿದರು. ಕಾರ್ಯಕ್ರಮದಲ್ಲಿ ಮಿಮ್ಸ್ ಜಿಲ್ಲಾಸ್ಪತ್ರೆಯ ಅಧೀಕ್ಷಕ ಡಾಕ್ಟರ್ ಶಿವಕುಮಾರ್, ಆರ್ಎಂಒ ಡಾಕ್ಟರ್ ದರ್ಶನ್, ಅಲಿಯನ್ಸ್ ಸಂಸ್ಥೆಯ ಸಂಪುಟ ಕಾರ್ಯದರ್ಶಿ ನಾಗರಾಜು, ಖಜಾಂಚಿ ಮಹೇಶ್, ರಕ್ಷಿತ್ ರಾಜ್, ಪ್ರೊಫೆಸರ್ ಡೇವಿಡ್, ವಿಕಲಚೇತನರ ಜಿಲ್ಲಾಧಿಕಾರಿ ಕೊಮಲ್ ಕುಮಾರ್, ಡಾಕ್ಟರ್ ಶಿವಕುಮಾರ್, ನೆಲದನಿ ಬಳಗದ ಲಂಕೇಶ್ ಮಂಗಲ ಕುಮಾರ್ ಸೇರಿದಂತೆ ಹಲವರಿದ್ದರು.